ಎಲ್ರಿಗೂ ನಮಸ್ಕಾರ. Welcome to my channel V3 Diaries. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಗೋಲ್ಡ್ ಕಲೆಕ್ಷನ್ಸ್ನ ನೋಡೋಣ. ಇದಂತೂ ನೀವೀಗ ನೋಡ್ತಾ ಇರೋದು, ಇದು 3/4 ಒಂದು ನೆಕ್ಲೆಸ್ಸು. ತುಂಬ ಶಾರ್ಟ್ ನೆಕ್ಲೆಸ್ಸು ಇರಲ್ಲ, ಲಾಂಗ್ ಚೈನು ಇರಲ್ಲ, ಅದರ ಜೊತೆಗೆ ಒಂದು ಇಯರಿಂಗು. ಸೊ ಇದು ಬಂದುಬಿಟ್ಟು 80 ಗ್ರಾಮ್ಸಲ್ಲಿ ಮಾಡಿರುವಂತಹದ್ದು. ತುಂಬಾ ಟ್ರೆಂಡಿಯಾಗಿ ಚೆನ್ನಾಗಿದೆ. ಹಾಗೆ ಇದು ಏನು ನೋಡ್ತಾ ಇದ್ದೀರಾ, ಈ ಒಂದು ಸೆಟ್ ಬಂದು ಬ್ರೈಡಲ್ ಸೆಟ್ಟು. ಅಂದರೆ ನಿಮಗೆ ನೆಕ್ಲೆಸ್ಗಿಂತ ಸ್ವಲ್ಪ ಲೆಂತ್ ಇರುವಂತಹ ಒಂದು ನೆಕ್ ಪೀಸ್ ಬರುತ್ತೆ, ಹಾಗೆ ಲಾಂಗ್ ಚೈನ್ ಬರುತ್ತೆ. ಇದು ಆ್ಯಂಟಿಕ್ ಡಿಸೈನು, ಪಿಕಾಕ್ ಮತ್ತು ಲಕ್ಷ್ಮಿ ಇರುವಂತಹದ್ದು. ಇದು 45 ಗ್ರಾಮ್ ಬರುತ್ತೆ ಸೆಟ್ಟು, ಎರಡೂ ಸೇರಿ 45 ಗ್ರಾಮ್ ಬರುತ್ತೆ. ನಿಮಗೆ ಡಿಸೈನ್ಸು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈಗ ನೋಡ್ತಾ ಇದ್ದೀರಲ್ವ, ಲಾಂಗ್ ಚೈನ್ ಇದು. ಸೊ 45 ಗ್ರಾಮಲ್ಲಿ ಮೋಹನ್ ಮಾಲ ಸರ ಬರುತ್ತಲ್ಲ, ಆ ಥರ ಗುಂಡು ಸರದಲ್ಲಿ ಮಾಡಿರುವಂತಹದ್ದು. ಇದಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಹಿಂದಿನ ಕಾಲದಿಂದನೂ ಕಾಸಿನ ಸರ ಒಂದು ಟ್ರೆಂಡು, ಆ ಕಾಸನ್ನು ಬಳಸಿ ಮಾಡಿರುವಂತಹ ಒಂದು ಲಾಂಗ್ ಚೈನ್ ಇದು. ಇದಂತೂ ತುಂಬಾ ಚೆನ್ನಾಗಿದೆ. ಒಂದೇ ಒಂದು ಚೈನ್ ಹಾಕ್ಕೊಂಡ್ರು ಲಾಂಗ್ ಚೈನ್ನ ಚೆನ್ನಾಗಿ ಕಾಣುತ್ತೆ. ಹಾಗೆ ಈಗ ನೋಡ್ತಾ ಇದ್ದೀರಲ್ವ, ಇದು 40 ಗ್ರಾಮಲ್ಲಿ ಮಾಡಿರುವಂತಹ ಒಂದು ಲಾಂಗ್ ಚೈನ್ ಮತ್ತು ಇಯರಿಂಗ್ ಸೆಟ್ಟು. ಪರ್ಲ್ ಕೂಡ ಹಾಕಿದ್ದಾರೆ. ಹಾಗೆ ಇಯರಿಂಗಲ್ಲೂ ಕೂಡ ಚಿಕ್ಕ ಚಿಕ್ಕದಾಗಿ ಒಂದು ಪರ್ಲ್ನ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು, 40 ಗ್ರಾಮಲ್ಲಿ ಇರುವಂತಹದ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ರೈಡಲ್ ವೇರ್ಗೆ ಅಥವಾ ಫಂಕ್ಷನ್ಗಳಲ್ಲಿ ಹಾಕೋದಕ್ಕೆ ತುಂಬ ಚೆನ್ನಾಗಿದೆ. ಈಗೇನು ನೋಡ್ತಾ ಇದ್ದೀರಾ, ಇದು ಬಂದು ಮಾಪ್ಸ್ ಮತ್ತು ಕ್ರಿಸ್ಟಲ್ ಬೀಡ್ಸ್ನ ಹಾಕಿ ಮಾಡಿರುವಂತಹದ್ದು. ಇದು ಪಿಂಕ್ ಕಲರ್ ಬೀಡ್ಸ್ನ ಹಾಕಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಿಮಗೆ 20 ಗ್ರಾಮಿಂದ 30 ಗ್ರಾಮ್ ತನಕ ನೀವು ಕಸ್ಟಮೈಸ್ ಮಾಡಿಸ್ಕೋಬಹುದು. ನಾನಿಲ್ಲಿ ತೋರಿಸಿರುವಂಥ ಈ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೊಸ ಡಿಸೈನ್ಸ್ನ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ವಿತೌಟ್ ವೇಸ್ಟೇಜು ಮತ್ತು ವಿತೌಟ್ ಮೇಕಿಂಗ್ ಪೇ ಮಾಡದೆ, ನಾವು ಯಾವುದೇ ವೇಸ್ಟೇಜ್ ಮೇಕಿಂಗ್ ಚಾರ್ಜನ್ನ ಕೊಡ್ದೇ ನಾವು ಹೇಗೆ ಗೋಲ್ಡನ್ನ ಬೈ ಮಾಡ್ಬೋದು, ಹಾಗೆಯೇ ಗೋಲ್ಡ್ ಮೇಲೆ ಯಾವ ರೀತಿ ಇನ್ವೆಸ್ಟ್ ಮಾಡಿದ್ರೆ ನಾವು ಹೆಚ್ಚು ಲಾಭವನ್ನು ಪಡಿಬಹುದು ಅನ್ನೋ ಮತ್ತಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.